ಟೊಮೊಟೊ ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ ಗೈಸ್, ಬನ್ನಿ. ಇವಾಗ ಒಂದು ಬಾಂಡಲಿ ಇಟ್ಕೊಂಡು ಆಯಿಲ್ ಹಾಕ್ಕೊಳ್ಳೋಣ.
2 ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ಳೋಣ. 2 ಸ್ಪೂನ್ ಕಡಲೆಬೇಳೆ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಕೆಂಪಾಗಿ ಬರಬೇಕು, ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗ್ತಿದೆ. ಈಗ ಬಿಡಿಸಿರೋ ಬೆಳ್ಳುಳ್ಳಿ ಹಾಕೊಳ್ಳೋಣ. ಒಂದು ಬೆಳ್ಳುಳ್ಳಿನ ಒಂದು 2 ಇಂಚು ಶುಂಠಿ ಹಾಕೊಳ್ಳೋಣ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಸೇರಿಸ್ಕೊಳ್ಳೋಣ. ಒಂದು 4 ಚಿಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬ್ರೌನಿಶ್ ಬರಬೇಕು ಅದು. ಇವಾಗ 2 ಟೊಮೊಟೊ ಸೇರಿಸ್ಕೊತಾ ಇದ್ದೇನೆ. ಇವಾಗ ಆಗಿದೆ. ಇವಾಗ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋಣ. ಆಗಿದೆ ನೋಡಿ.
ಫ್ರೈ ಮಾಡ್ಕೊಂಡಿರೋದು ಹಾಕೊಳ್ಳೋಣ.
ಫ್ರೈ ಮಾಡ್ಕೊಂಡಿರೋದೆಲ್ಲ ಜಾರ್ಗೆ ಹಾಕ್ಕೊಂಡಿದ್ದೇನೆ.
ಸಾಲ್ಟ್ ಹಾಕೋಣ. ಇವಾಗ ಚಟ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. 1 ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೇನೆ. ಅರ್ಧ ಸ್ಪೂನ್ ಸಾಸಿವೆ, 2 ಒಣಮೆಣಸಿಕಾಯಿ, ಸ್ವಲ್ಪ ಕರಿಬೇವು, ಇಂಗು ಸ್ವಲ್ಪ. ಇವಾಗ ಆಗಿದೆ ನೋಡಿ. ಮಿಕ್ಸ್ ಮಾಡ್ಕೊಳ್ಳೋಣ ಹೀಗೆ. ಇಂಗು ಏನಕ್ಕಪ್ಪ ಹಾಕಬೇಕು ಅಂತ ಹೇಳಿದ್ರೆ, ಇಂಗು ಆರಗ್ನೆ ಆಗುತ್ತೆ. ನಾವು ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ದೀವಲ್ವ, ಅದಕ್ಕೆ ಹಿಂಗೆ ಹಾಕ್ತೀನಿ, ಆರಗ್ನೆ ಚೆನ್ನಾಗಿರುತ್ತೆ ಅಂತ. ನೋಡ್ಬೋದು ಗೈಸ್, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಥರ ನಾನು ಮಾಡೋದು ಗಟ್ಟಿ ಚಟ್ನಿ. ನೋಡಿ, ಈ ಥರ ಇರಬೇಕು. ಅತಿ ಗಟ್ಟಿನೂ ಇರಬಾರ್ದು, ಅತಿ ತೆಳ್ಳನೂ ಇರಬಾರ್ದು. ಈ ಥರ ಚಟ್ನಿ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇವಾಗ ಜಾರುಗೆ ರೈಸ್ ಹಾಕೊಂಡಿದ್ದೇನೆ. ಒಂದು ಹಾಫ್ ಆನ್ ಅವರ್ ನೆಂದಿದೆ ರೈಸು. ಇವಾಗ ನೀರು ದೋಸೆ ಮಾಡೋಣ. ನೀರು ಆ್ಯಡ್ ಮಾಡ್ತೀನಿ.
ಇವಾಗ ರುಬ್ಕೊಂಡು ಬರೋಣ. ಇವಾಗ ರುಬ್ಕೊಂಡಾಗಿದೆ. ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಈ ಥರ ತೆಳ್ಳಗಿರಬೇಕು ನೀರು ದೋಸೆಗೆ. ಗಟ್ಟಿ ಇದ್ದರೆ ಏನಾಗ್ಬಿಡುತ್ತೆ, ದೋಸೆ ರೊಟ್ಟಿ ಆಗಿಬಿಡುತ್ತೆ. ಈ ಥರ ತೆಳ್ಳಗಿದ್ರೆ ನೀರು ದೋಸೆ ಸ್ಮೂತಾಗಿ ಬರುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ದೋಸೆ ಮಾಡೋಣ. ಈಗ ಹಾಕೋಬೋದು. ಆಯಿಲಿನ ಅವಶ್ಯಕತೆ ಇಲ್ಲ, ನಾನು ಆಯಿಲೆಲ್ಲ ಹಾಕಲ್ಲ, ಹೀಗೆ ಮಾಡ್ತೀನಿ. ಅವಶ್ಯಕತೆ ಇಲ್ಲ ಆಯಿಲೆಲ್ಲ ನೀರು ದೋಸೆಗೆ. ಹಾಕೋರು ಹಾಕ್ತಾರೆ, ನಾನು ಹಾಕಲ್ಲ, ಹೀಗೆ ಮಾಡ್ಕೋತೀನಿ ನಾನು ಈ ಥರ. ನೀವು ನೋಡ್ಬೋದು ನೋಡಿ, ಈ ಥರ ಮಾಡಿ ಮತ್ತೆ ಮುಚ್ಚಳ ಮುಚ್ಕೊಳ್ಳೋಣ. ಇವಾಗ ನೀರು ದೋಸೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಹಾಕ್ಕೋಬೇಕು. ಆಮೇಲೆ ಸಿಮ್ ಮಾಡ್ಕೋಬೇಕು. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೋಬೇಕು ಹುರಿನ. ಜಾಸ್ತಿ ಪ್ರೆಷರಲ್ಲಿ ಇಡಬಾರ್ದು, ಯಾಕಂದರೆ ಸೀದ್ಬಿಡುತ್ತೆ. ಇದು ನೀರು ದೋಸೆ ಅಲ್ವಾ, ನೀರು ಜಾಸ್ತಿ ಸೇರಿಸ್ಕೊಂಡಿರ್ತೀವಲ್ವ ನಾವು, ಅಷ್ಟೇನು ಗಟ್ಟಿ ಇರಲ್ಲ, ತೆಳ್ಳ ಇರುತ್ತೆ. ಅದರಿಂದ ಸ್ವಲ್ಪ ಹಾಕೋ ತನಕ ಹುರಿ ಜಾಸ್ತಿ ಮಾಡಿ, ಹಾಕಾದ್ಮೇಲೆ ಒಳಗಡೆ ಬೆಂದಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹೀಗೆ ಮಾಡಿ ಈ ಥರ ಮಾಡಿಕೊಂಡು ನೀವು ಬೇಯಿಸ್ಕೋಬೋದು. ಇಷ್ಟೇ ಸಾಕು, ಸ್ಮೂತ್ ಇರುತ್ತೆ, ಏನು ಬೇಯಿಸ್ಕೋಬೇಕಾದ ಅವಶ್ಯಕತೆ ಇಲ್ಲ, ಆಲ್ರೆಡಿ ಬೆಂದಿರುತ್ತೆ. ನೋಡಿ, ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಕ್ಯಾಪ್ ಮುಚ್ಕೊಳ್ಳೋಣ. ನೋಡಿ ಗೈಸ್, ಇವಾಗ ರೆಡಿ ಇದೆ ನೀರು ದೋಸೆ. ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇದು ನೀರು ದೋಸೆ. ನಾನು ಇದು ಕಾಂಬಿನೇಷನ್ ಆಗಿ ಟೊಮೊಟೊ ಚಟ್ನಿ ಮತ್ತು ಕಾಯಿ ಚಟ್ನಿ ತೊಗೊಂಡಿದ್ದೇನೆ. ನೀವು ಕೂಡ ಈ ವಿಡಿಯೋನ ನೋಡಿಕೊಂಡು 10-15 ನಿಮಿಷದಲ್ಲಿ ಆಗಿಬಿಡುತ್ತೆ. ನೀವು ಕೂಡ ರೆಡಿ ಟು ಈಟ್ ನೀರು ದೋಸೆ ಚಟ್ನಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಗೈಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.
Tacando caralho, tacando caralho, tacando caralho, tacando.